ಪ್ರೀತಿಯ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಕಳೆದ ಅವಧಿಯಿಂದ ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ಪದ್ಯವನ್ನ ತಿಳ್ಕೊಳ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗವನ್ನ ನಾವೀಗ ಅಭ್ಯಾಸ ಮಾಡೋಣ ವಿದ್ಯಾರ್ಥಿಗಳೇ. ಹಿಂದಿನ ಅವಧಿಯಲ್ಲಿ ಯಾವ ಅಂಶಗಳನ್ನು ತಿಳ್ಕೊಂಡಿದ್ವಿ ಅನ್ನುವಂತಹ ಸಂಕ್ಷಿಪ್ತ ಒಂದು ನೋಟವನ್ನು ನೋಡಿಕೊಂಡು ಮುಂದಕ್ಕೆ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲಿಗೆ ಕವಿ ಕಾವ್ಯ ಪರಿಚಯವನ್ನ ತಿಳ್ಕೊಂಡಿದ್ವಿ, ಹರಿಹರನ ಬಗ್ಗೆ ವಿವರಣೆಯನ್ನ ಕೊಟ್ಟಿದ್ದೆ. ನಂತರ ಶೀರ್ಷಿಕೆಯ ವಿಚಾರವನ್ನ ತಿಳಿಸಿದ್ದೆ. ನಂತರ ಕಥೆಯ ಭಾಗಕ್ಕೆ ಹೋಗೋದಾದ್ರೆ, ಈ ಕಥೆಯಲ್ಲಿ ಶ್ರೀ ಶಿವನ ಸಜ್ಜೆ ಎನಿಸುವ ಚೋಳ ದೇಶವದು ಅಂತ ಹೇಳಿ ಚೋಳ ದೇಶದ ವರ್ಣನೆಯನ್ನು ಮಾಡಿದ್ದಾರೆ. ಹಾಗೂ ಈ ಚೋಳ ದೇಶ ಶಿವನ ನಿಜವಾದ ನಿವಾಸವೆನಿಸಿದೆ ಅಂತ ಹೇಳ್ತಾ ಇದ್ದಾರೆ. ಶಯ್ಯಾಗೃಹದಂತೆ ಇದು ಶಿವನಿಗೆ ಒಂದು ತುಂಬು ಪ್ರೀತಿಯ ನೆಲೆವೀಡಾಗಿದೆ ಅಂತ ವರ್ಣನೆ ಮಾಡಿದ್ದಾರೆ. ಹಾಗೆ ಶಿವನಿಗಷ್ಟೇ ಅಲ್ಲ, ಶಿವಭಕ್ತರಿಗೂ ಕೂಡ ಇದು ನಿಜವಾದ ಸುಖವಾದ ನಿವಾಸವಾಗಿತ್ತು ಅಂತ ಹೇಳ್ತಾರೆ. ಹಾಗೆ ಇಲ್ಲಿಯ ಭೌಗೋಳಿಕ ವರ್ಣನೆಯನ್ನು ಕೂಡ ಕೊಡ್ತಾ ಬರ್ತಾರೆ. ಈ ನಾಡು ಎಷ್ಟು ಸಮೃದ್ಧಿಯನ್ನು ಒಳಗೊಂಡಿತ್ತು ಅಂದ್ರೆ, ಬೆಳೆ ಇಲ್ಲದೆ ಇರುವಂತಹ ಭೂಮಿಯೇ ಇಲ್ಲ, ಬನವಿಲ್ಲದೆ ಇರುವಂತಹ ಊರುಗಳೇ ಇಲ್ಲ. ಅಂದ್ರೆ ಪ್ರತಿಯೊಂದು ಭೂಮಿಯಲ್ಲಿ ಕೂಡ ಬೆಳೆಯನ್ನ ಯಥೇಚ್ಛವಾಗಿ ಬೆಳೀತಾ ಇದ್ರು. ಹಾಗೆ ಕಾಡುಗಳು ಎಲ್ಲ ಊರಿನಲ್ಲಿಯೂ ಕೂಡ ಇರ್ತಾ ಇತ್ತು. ಹಾಗೆ ನೆಳಲ ತಂಪಿಲ್ಲದೆ ಇರುವಂತಹ ಉದ್ಯಾನವನಗಳೇ ಇಲ್ಲ. ಇಂತಹ ಈ ನಾಡಿನಲ್ಲಿ ಕಾವೇರಿ ನದಿ ಕಾಪಾಡುವಂತಹ ತಾಯಿಯಾಗಿ ಭಕ್ತರ ಪಾಪವನ್ನ ನಾಶ ಮಾಡುವಂತಹ ಪಾಪನಾಶಿನಿಯಾಗಿ ಹರಿತಾ ಇದ್ದಾಳೆ. ಕಾವೇರಿ ಸೋವೇರಿಯಾಗಿ ಹರಿತಾ ಇದ್ದಾಳೆ. ಸಕಲ ಸಸ್ಯರಾಶಿಗಳಿಗೂ ನೀರನ್ನು ಉಣಿಸುತ್ತಿದ್ದಾಳೆ. ಹರಿಭಕ್ತಿ ರಸದಂತೆ ಹೀಗೆ ಹರಿತಾ ಇದ್ದಾಳೆ, ಹರಭಕ್ತ ರಸದಂತೆ ಹೀಗೆ ಹರಿತಾ ಇದ್ದಾಳೆ. ಹಾಗೆ ಭೂಮಿಯ ತಳದಲ್ಲಿ ಅಮೃತ ವಾರಿಧಿಯೇ ನೆಲೆಗೊಂಡಿದೆಯೇನೋ ಅನ್ನುವಂತಹ ರೀತಿಯಲ್ಲಿ ಈ ಒಂದು ನದಿ ಸಮೃದ್ಧವಾಗಿ ಇದೆ, ಹರಿತಾ ಇದೆ ಅಂತ ಹೇಳ್ತಾರೆ. ಇಂತಹ ಈ ಸಮೃದ್ಧ ದೇಶವನ್ನ ಆಳ್ತಾ ಇರ್ತಕ್ಕಂತಹ ರಾಜ ಯಾರು? ಕರಿಕಾಲ ಚೋಳ. ಹೀಗೆ ಮುಂದುವರೆದು ಈ ಚೋಳ ರಾಜನು ಒಪ್ಪುವಂತಹ ಈ ರಾಜಧಾನಿಯಲ್ಲಿ ಮಾತಿಗೆ ನಿಲುಕದೇ ಇರುವಂತಹ ಒಬ್ಬ ವ್ಯಕ್ತಿ ಇದ್ದಾನೆ ಭೂಮಿಯಲ್ಲಿ. ಅವನು ಜಾತಿಯಲ್ಲಿ ಮಾದರ ಜಾತಿಯವನು. ಅವನ ಹೆಸರು ಚೆನ್ನ. ಈ ಚೆನ್ನ ಎನ್ನುವಂಥ ಹೆಸರು ಅವನಿಗೆ ಅನ್ವರ್ಥವಾಗಿ ಒಲಿದು ಬಂದಿದೆ ಅಂತ ಹೇಳ್ತಾರೆ. ಅಂದ್ರೆ ಚೆನ್ನನ ವ್ಯಕ್ತಿತ್ವವು ಅವನ ನಡೆನುಡಿಗಳಿಗೆ ಹೊಂದಿಕೆಯಾಗುವಂತಹದ್ದು, ಅನ್ವಯವಾಗುವಂತಹದ್ದು. ಆ ರೀತಿಯಾಗಿ ಆತ ಬದುಕ್ತಾ ಇದ್ದ. ಜಾತಿಯ ಹೆಸರನ್ನು ಹಿಡಿದು ಹೇಳ್ತಾ ಆತನನ್ನ ಮಾದರ ಚೆನ್ನ ಅಂತ ಹೇಳಿ ಗುರುತಿಸ್ತಾ ಇದ್ರು. ಇಂತಹ ಈತ ಶಂಕರನನ್ನ, ಶಿವನನ್ನ ಗುಪ್ತವಾಗಿ ಆರಾಧನೆಯನ್ನ ಮಾಡ್ತಾ ಇದ್ದ. ಯಾವ ರೀತಿಯಲ್ಲಿ ಆರಾಧನೆಯನ್ನ ಮಾಡ್ತಾ ಇದ್ದ ಅಂದ್ರೆ, ತನ್ನ ಕಾಯಕದಲ್ಲಿಯೇ ಕಾಯಕವನ್ನೇ ಮರೆ ಮಾಡಿಕೊಂಡು ಗುಪ್ತವಾದ ಭಕ್ತಿಯನ್ನ ಆತ ಮಾಡ್ತಾ ಇದ್ದ. ಹಾಗಾದ್ರೆ ಇವನ ಕಾಯಕ ಏನು ಅಂದ್ರೆ, ಚೋಳ ರಾಜನ ತುರಗ ಅಂದ್ರೆ ಕುದುರೆ ಬದುಕಬೇಕು ಅಂತ ಹೇಳ್ತಾ ಈತ ಆ ಕುದುರೆಗೆ ಹುಲ್ಲನ್ನ ತರುವ ಕಾಯಕವನ್ನ ಮಾಡ್ತಾ ಇದ್ದ. ಆ ಕಾಯಕವನ್ನ ಮಾಡುವ ಸಂದರ್ಭದಲ್ಲಿಯೇ ಕೈಲಾಸವನ್ನ ಕಾಣುವಂತಹ ತನ್ನ ಭಕ್ತಿಯನ್ನ ಆತ ಗುಪ್ತವಾಗಿ ಇಟ್ಟುಕೊಂಡು ಅರ್ಚಿಸುತ್ತಾ ಇದ್ದ. ಹಾಗಾದ್ರೆ ಅವನ ಗುಪ್ತ ಭಕ್ತಿ ಎಂತಹದ್ದು ಅನ್ನುವುದನ್ನ ಮುಂದುವರೆದ ಇವತ್ತಿನ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ಒಳಗೆ ಭಕ್ತಿಯ ತಂಪು, ಹೊರಗೆ ಜನ್ಮದ ಸೊಂಪು, ಒಳಗೆ ಮುಕ್ತಿಯ ಗುಂಪು, ಹೊರಗೆ ಜಾತಿಯ ಹೆಂಪು, ತಿಲದ ತೈಲದ ತೆರದೆ, ಕಾಷ್ಟದಗ್ನಿಯ ತೆರದೆ, ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರದೆ, ಪೆರರರಿಯದಂತೊಳಗೆ ಲಿಂಗಾರ್ಚನೆಯಲಿಪ್ಪ ಅರಿವಂತೆ, ಹೊರಗೆ ಕುಲಧರ್ಮ ಕರ್ಮದೊಳಿಪ್ಪ, ಉದಯ ಕಾಲ ಉದಯ ಸಮಯದೊಳೆದ್ದು ಕಾಂತಾರದೊಳು ಪಕ್ಕು, ರಾಗದಿಂ ನಿರ್ಮಲ ನದೀ ತೀರದೊಳು ಪಕ್ಕು, ನುಣ್ಮಳಲ ದಿಂಟೆಯಳು ತಳಿರಸೆಯಂ ಹಾಸಿ, ಕಣ್ಮನನ ಭವನತ್ತಲು ನಿಲ್ಲಿಸಿ, ಕೈವೀಸಿ ತಂದು ಸಿಂಹಾಸನದ ಮೇಲೆ ವಿಜಯಂಗೈಸಿ, ಸಂದಣಿಪನೇಹದಿಂ ಪೂರೈಸಿ ಹಾರೈಸಿ, ಪರಿಮಳದ ತಿರುಳೆನಿಪ ಮೊಲ್ಲೆ ಮಲ್ಲಿಗೆಗಳಿಂ ಹರವರಿಯ ಕಂಪಿಡುವ ಸಂಪಿಗೆಯರಳ್ಗಳಿಂ, ಮರುಗದವನಂ ಪಚ್ಚೆ ಪಡ್ಡಳಿಯ ಪೂಗಳಿಂ, ಸುರಗಿ ಸುರಹೊನ್ನೆ ಚಂಗಣಗಿಲಿಯ ಪೂಗಳಿಂ, ಸಂಗಡಿಸಿ ಸಿಂಗರಿಸಿ ಹೊಂಗೆ ಹೊರೆಯೇರುತ್ತವು, ಲಿಂಗ ಪೂಜೆಯೊಳಗೆ ಮನವಿಟ್ಟು ಮೇರುತಂಬಂದು, ತೃಣಜಾಲಮಂ ಕೊಯ್ದೆತ್ತಿನಳು ಹೇರಿ, ಸಂದ ಪೊಲಕಂಗಳಂ ತನ್ನ ಮೈಯಳು ಹೇರಿ, ನಡೆತಂದು ಚೋಳನ ತುರಂಗ ನಿಲಯದ ಮುಂದೆ ಒಡನೆಯವರೋಪಾದಿಯಲಿ ನುಗ್ಗಿ ಭರದಿಂದೆ ಬಳಲುತ ಬಂದು ನಿಜ ನಿಲಯದೊಳು ಕೊಳ್ಳಿರ್ದು ತೊಳಲಿಪ ಶಿವಲಿಂಗದತ್ತ ಚಿತ್ತಂ ಸಾರ್ದು ಹಿರೆಬೋನಮಂ ಪಿಡಿದರಲ್ಲಿ ತಮ್ಮ ರಸಿಯರು ಹರನಿತ್ತುದಂ ಭಕ್ತಿಯಂ ಕಡುವಡವೆಯರು ಲಿಂಗ ಪ್ರಸಾದಮಂ ಸಾದರಂ ಕೈಕೊಂಡು ಜಂಗಮ ನಿಧಾನ ನಿಪ್ಪಂ ಸುಖಮ ನೆಡೆಗೊಂಡು ಈ ತೊರದೊಳರವತ್ತು ವತ್ಸರಂ ನಡೆವುತಿರೆ ಭೂತಳದೊಳಗತಿ ಗುಪ್ತ ಪೂಜೆದಳವೇರುತಿರೆ. ಇದು ಕತೆ ವಿದ್ಯಾರ್ಥಿಗಳೇ, ದೀರ್ಘವಾಗಿದೆ, ಸುಲಭವಾಗಿದೆ, ನೀವು ಹೆದರ್ಕೊಳ್ಳಬೇಡಿ. ಹಳೆಗನ್ನಡದ ಪದ್ಯ ತುಂಬ ದೀರ್ಘವಾಗಿದೆ, ಉದ್ದವಾಗಿದೆ, ಕಷ್ಟ ಆಗುತ್ತೇನೋ ಅಂತ. ಖಂಡಿತ ಸುಲಭವಾದ ಪದ್ಯ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕತೆಯ ಭಾಗ ನಿಮ್ಗೆ ಇಷ್ಟ ಆಗುತ್ತೆ. ಹಿಂದಿನ ಒಂದು ಭಾಗದಲ್ಲಿ ಇದ್ದಂತಹ ಅರ್ಥಗಳನ್ನೇ ಇಲ್ಲೂ ಕೂಡ ತೋರಿಸ್ತಾ ಮುಂದುವರೆದ ಭಾಗವನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ರೂ ಅರ್ಥ ಎರಡು ಅಂಕಗಳಿಗೆ ಇರೋದ್ರಿಂದ ಇನ್ನೊಮ್ಮೆ ಅದನ್ನು ತಿಳ್ಕೊಳ್ತಾ ಮುಂದಕ್ಕೆ ಹೋಗೋಣ. ಸೆಜ್ಜೆ ಅಂದ್ರೆ ಲಿಂಗವಸ್ತ್ರ, ನೆಲೆ, ಶಯನ, ರಜ ಅಂದ್ರೆ ಗುಂಪು, ಸಮೂಹ, ಆರವೆ ಅಂದ್ರೆ ಆರಮೆ, ಉದ್ಯಾನ, ಕಾವೇರಿ ಅಂದ್ರೆ ಕಾವ ಪ್ಲಸ್ ಏರಿ, ಕಾವೇರಿ ಕಾಪಾಡುವ ನೀರು, ಸೋವೇರಿ ಅಂದ್ರೆ ಸೋವಾ ಪ್ಲಸ್ ಏರಿ, ಸೋವೇರಿ ಪಾಪ ನಿವಾರಿಸುವಂತಹ ತೀರ್ಥ, ವಾಚಾಮ ಗೋಚಾರ ಅಂದ್ರೆ ಮಾತಿಗೆ ನಿಲುಕದ, ಓತು ಅಂದ್ರೆ ಒಂದಾಗಿ ಒಲಿದು, ಬೀರದ ಅಂದ್ರೆ ಪ್ರಕಟಗೊಳ್ಳದ, ಕಂಪಣ ಅಂದ್ರೆ ಕಂಪಣ, ಕವಳ, ಮೇವು ಅಂತ ಅರ್ಥ, ಸೊಂಪು ಅಂದ್ರೆ ಸೊಗಸು, ತಿಲ ಅಂದ್ರೆ ಎಳ್ಳು, ಕಾಷ್ಟ ಅಂದ್ರೆ ಕಟ್ಟಿಗೆ, ನಿಧಾನ ಅಂದ್ರೆ ಸಂಪತ್ತು, ಕಾಂತಾರ ಅಂದ್ರೆ ಕಾಡು, ದಿಂಟೆ ಅಂದ್ರೆ ದಿಣ್ಣೆ, ಅಭವ ಅಂದ್ರೆ ಶಿವ, ಹರವರಿ ಅಂದ್ರೆ ಹರವು, ವಿಸ್ತಾರ, ಹೊರೆಯೇರು ಅಂದ್ರೆ ಉಬ್ಬು, ಪಡ್ಡಳಿ ಅಂದ್ರೆ ಕೆಂಜಾಜಿ, ಪಾದರಿ, ಓವು ಅಂದ್ರೆ ಉಪಚರಿಸು, ಇಂಬು ಅಂದ್ರೆ ಪ್ರೀತಿ, ತುರಗ ಅಂದ್ರೆ ಕುದುರೆ, ಸಾದರ ಅಂದ್ರೆ ಆದರ, ವತ್ಸರ ಅಂದ್ರೆ ವರ್ಷ. ವಿದ್ಯಾರ್ಥಿಗಳೇ, ಈಗ ಮುಂದಕ್ಕೆ ಹೋಗೋಣ. ಇಲ್ಲಿ ಚೆನ್ನಯ್ಯನ ಗುಪ್ತಭಕ್ತಿ ಎಂತಹದ್ದು ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಆತ ಗುಪ್ತಭಕ್ತಿಯನ್ನ ಮಾಡ್ತಾ ಇದ್ದ. ಹೇಗೆ ಗುಪ್ತಭಕ್ತಿಯನ್ನ ಮಾಡ್ತಾ ಇದ್ದ ಅಂದ್ರೆ, ಒಳಗೆ ಆತ ಭಕ್ತಿಯ ತಂಪನ್ನ ಹೊಂದಿದ್ದಾನೆ, ಹೊರಗೆ ಜನ್ಮದ ಸೊಂಪನ್ನ ಹೊಂದಿದ್ದಾನೆ. ಹೊರಗೆ ಭಕ್ತಿಯ ತಂಪು ಯಾವ ರೀತಿ ಇದೆ ಅನ್ನೋದು ಜಗತ್ತಿಗೆ ಗೊತ್ತಿಲ್ಲ, ಅವನ ಅಂತರಂಗಕ್ಕೆ ಗೊತ್ತಿದೆ. ಆದ್ರೆ ಹೊರಗೆ ಜನ್ಮದ ಸೊಂಪು, ಜನ್ಮ ಅಂದ್ರೆ ಅವನು ಕೆಳ ಜಾತಿಯಲ್ಲಿ, ಮಾದರ ಜಾತಿಯಲ್ಲಿ ಹುಟ್ಟಿದ್ದಾನೆ, ಆ ಜಾತಿಗೆ ತಕ್ಕಂತೆ ಅವನು ಬದುಕ್ತಾ ಇದ್ದಾನೆ. ಅವನ ಒಳ ಮನಸ್ಸು ಮುಕ್ತಿಯತ್ತ ತವಕಗೊಳ್ತಾ ಇದೆ. ಮಣ್ಣಿನ ಹಾಗೆ ಮಾಗಿದ ಮನವು ಚಿನ್ಮಯ ನಿನ್ನ ನಾಮದ ಬಲವು ಅಂತ ಹೇಳ್ತಾರೆ. ಅಂತಹ ನಾಮದ ಬಲದಿಂದ ಮತ್ತೆ ಶಿವ ತನ್ನ ಭಕ್ತಿಯನ್ನ ಮೆಚ್ಚಿಕೊಳ್ಳಲಿ, ತನ್ನ ಅಂತರಂಗದಲ್ಲಿ ಅವನಿಗೆ ಆರಾಧನೆಯ ಸ್ಥಾನವಿದೆ ಎನ್ನುವಂತಹ ರೀತಿಯಲ್ಲಿ ಅವನು ಕಾಯ ವಾಚ ಮನಸ್ಸ ನಿಷ್ಠೆಯಿಂದ ಅವನು ಪರಮಾತ್ಮನನ್ನ ಬೇಡ್ಕೊಳ್ತಾ ಇದ್ದಾನೆ. ಆ ಒಂದು ಮುಕ್ತಿಯ ತಂಪಿಗಾಗಿ ಗುಂಪಿಗಾಗಿ ಆತನ ಮನಸ್ಸು ಹವಣಿಸ್ತಾ ಇದೆ. ಹೊರಗೆ ಜಾತಿಯ ಹೆಂಪು, ಹೊರಗೆ ಅವನು ಕೆಳಜಾತಿಯ ಕರ್ಮಗಳನ್ನ ಯಥಾವತ್ತಾಗಿ ಪಾಲನೆ ಮಾಡ್ಕೊಳ್ತಾ ಬಂದಿದ್ದಾನೆ. ಅವನ ಭಕ್ತಿ ಯಾವ ರೀತಿ ಇತ್ತು, ಗುಪ್ತ ಭಕ್ತಿ ಯಾವ ರೀತಿ ಇತ್ತು ಅಂದ್ರೆ ತಿಲದ ತೈಲದ ತೆರದಿ. ತಿಲ ಅಂದ್ರೆ ಏನ್ ಹೇಳಿದ್ದೆ? ಎಳ್ಳು. ಎಳ್ಳನ್ನು ನೋಡಿದ ಕೂಡ್ಲೆ ಅದ್ರೊಳಗಡೆ ಎಣ್ಣೆ ಇದೆ ಅಂತ ನಿಮಗೆ ಗೊತ್ತಾಗಲ್ಲ ಅಲ್ವಾ? ಅದನ್ನ ನಾವು ಚೆನ್ನಾಗಿ ಹುರಿದು ಕುಟ್ಟಿ ಪುಡಿ ಮಾಡಿ ಅದನ್ನ ಕುದಿಸಿದಾಗ ಅದರಿಂದ ಎಣ್ಣೆ ಹೊರಗಡೆ ಬರುತ್ತೆ ಅಲ್ವಾ? ಈಗ ಹಾಲು ನೋಡ್ತೀರಾ, ಹಾಲು ನೋಡಿದ ಕೂಡ್ಲೆ ಅದ್ರಲ್ಲಿ ತುಪ್ಪ ಇದೆ ಅಂತ ಹೇಳಕ್ಕಾಗುತ್ತಾ? ಹಾಲನ್ನು ಚೆನ್ನಾಗಿ ಕಾಯಿಸ್ಬೇಕು, ನಂತರ ಸ್ವಲ್ಪ ಬಿಸಿ ಇದ್ದಂಗೆ ಅದಕ್ಕೆ ಎಪ್ಪಿಡ್ಬೇಕು. ಎಪ್ಪಿಟ್ಟಾದ ನಂತರ ಅದು ಮೊಸರಾಗ್ಬೇಕು. ಮೊಸರಾದ್ಮೇಲೆ ಅದನ್ನ ಕಡಿಬೇಕು. ಕಡ್ದಾದ್ಮೇಲೆ ಬೆಣ್ಣೆ ಬರುತ್ತೆ. ಬೆಣ್ಣೆನ ನಾವು ಕಾಯಿಸಿದಾಗ ತುಪ್ಪ ಇದೆ ಅನ್ನೋದು ಗೊತ್ತಾಗುತ್ತೆ, ಹೌದಲ್ವಾ? ಹಾಗೆ ಎಳ್ಳನ್ನ ನಾವು ಹದಗೊಳಿಸಿ ಹುರಿದು ಅದರಿಂದ ಎಣ್ಣೆಯನ್ನ ತೆಗೆದಾಗ ಮಾತ್ರ ಇದರಲ್ಲಿ ಎಣ್ಣೆ ಇದೆ ಅಂತ ಗೊತ್ತಾಗುತ್ತೆ. ಹಾಗೆ ಮೇಲ್ನೋಟಕ್ಕೆ ಇಲ್ಲಿ ಚೆನ್ನ ಒಬ್ಬ ವ್ಯಕ್ತಿ ಹಾಗೆ ಅಷ್ಟೇ ಮಾತ್ರ ನಮಗೆ ಕಾಣ್ತಾ ಇದ್ದಾನೆ. ಆ ಒಂದು ವಿಚಾರವನ್ನ, ಅವನ ಗುಪ್ತ ಭಕ್ತಿಯನ್ನ ಇಲ್ಲಿ ಎಳ್ಳಿನ ಒಳಗೆ ಎಣ್ಣೆ ಹೇಗಿರುತ್ತದೆಯೋ ಹಾಗೆ, ಅಂದ್ರೆ ಮೇಲ್ನೋಟಕ್ಕೆ ಅದ್ರಲ್ಲಿ ಎಣ್ಣೆ ಇದೆ ಅಂತ ನಮಗೆ ಗೊತ್ತಾಗರಲ್ಲ. ಹಾಗ ಅದೇ ರೀತಿಯಲ್ಲಿ ಇಲ್ಲಿ ಚನ್ನನೂ ಕೂಡ ಗುಪ್ತ ಭಕ್ತಿಯನ್ನ ಹೊಂದಿದ್ದಾನೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಮೂರು ವರ್ಣನೆಗಳನ್ನ, ಮೂರು ಹೋಲಿಕೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಮೊದಲನೇದು ಎಳ್ಳಿನ ಒಳಗಡೆ ಎಣ್ಣೆ ಇದ್ದಂತೆ. ಎರಡನೇದು ಕಾಷ್ಟದಗ್ನಿಯ ತೆರದಿ. ಕಾಷ್ಟ ಅಂದ್ರೆ ಏನಪ್ಪಾ? ಕಟ್ಟಿಗೆ. ಕಟ್ಟಿಗೆ ಒಳಗಡೆ ಬೆಂಕಿ ಇದೆ ಅಂತ ನಮಗೆ ಹೇಗ್ ಗೊತ್ತಾಗುತ್ತೆ? ಅದಕ್ಕೆ ಅಗ್ನಿಸ್ಪರ್ಶ ಆದಾಗ ಅದು ಉರಿಯುವಂತಹ ಗುಣವನ್ನು ಹೊಂದಿದೆ ಅನ್ನೋದನ್ನ ನೋಡಿದಾಗ ಮಾತ್ರ ಅದರಲ್ಲಿ ಬೆಂಕಿ ಇದೆ ಅಂತ ಹೇಳಿ ನಾವು ಗುರುತಿಸ್ತೀವಿ. ವಿದ್ಯಾರ್ಥಿಗಳೇ, ಇಲ್ಲಿ ಎಳ್ಳನ್ನು ತೋರಿಸಿದೀನಿ, ಎಣ್ಣೆಯನ್ನು ಕೂಡ ತೋರಿಸಿದೀನಿ ನೋಡ್ರಿ. ನೆಲದ ಮರೆಯೊಳಗೆ ತೊಳಲುವ ನಿಧಾನದಂತೆ. ನೆಲ ಅಂದ್ರೆ ಈ ಭೂಮಿ, ಭೂಮಿಯ ಒಳಗಡೆ ಹೂತಿಟ್ಟ ಹೊನ್ನು ಹೊಳಿತಾನೇ ಇರುತ್ತೆ. ಹೂತಿಟ್ರು ಕೂಡ ಅದು ಬಂಗಾರ ಎಲ್ಲೋದ್ರೂ ಹೊಳಿತಾನೆ ಇರುತ್ತೆ, ಅದು ಕಾಣೋದಿಲ್ಲ ಜಗತ್ತಿನ ಕಣ್ಣಿಗೆ. ಹಾಗೆ ಹೂತಿಟ್ಟ ನಿಧಿಯಂತೆ ಅವನ ಅಂತರಂಗದಲ್ಲಿ ಹೂತಿಟ್ಟಂತಹ ನಿಧಿ ಯಾವ್ದಿಲ್ಲಿ? ಪರಮಾತ್ಮನ ಭಕ್ತಿ. ನೆಲದ ಮರೆಯೊಳಗೆ ತೊಳಲುವ ನಿಧಾನದ ತೆರದಿ. ನಿಧಾನ ಅಂದ್ರೆ ಸಂಪತ್ತು, ಹೂತಿಟ್ಟ ನಿಧಿ ಅಂತ ಅರ್ಥ. ನಿಧಾನದ ತೆರದೆ ಪೆರರರಿಯದಂತೆ, ಪೆರರು ಅಂದ್ರೆ ಬೇರೆಯವರು, ಬೇರೆಯವರು ಅರಿಯದಂತೆ ಅಂದ್ರೆ ತಿಳಿಯದಂತೆ, ಬೇರೆಯವರಿಗೆ ಗೊತ್ತಾಗದೇ ಇರುವಂತಹ ರೀತಿಯಲ್ಲಿ ಇವನೇನ್ ಮಾಡ್ತಾ ಇದ್ದಾನೆ? ಲಿಂಗದ ಅರ್ಚನೆಯನ್ನ ಮಾಡ್ತಾ ಇದ್ದಾನೆ, ಪರಮಾತ್ಮನ ಅರ್ಚನೆಯನ್ನ ಮಾಡ್ತಾ ಇದ್ದಾನೆ, ಪೂಜೆಯನ್ನ ಮಾಡ್ತಾ ಇದ್ದಾನೆ, ಅಂತರಂಗದಲ್ಲಿ ಭಕ್ತಿಯನ್ನ ಅವನು ಹೊಂದಿದ್ದಾನೆ.
ಲಿಂಗಾರ್ಚನೆಯಲಿಪ್ಪ ಅರಿವಂತೆ ಹೊರಗೆ ಕುಲಧರ್ಮ ಕರ್ಮದೊಳಿಪ್ಪ. ಹೊರಗೆ ಕುಲಧರ್ಮದ ಕರ್ಮ, ಆ ಚೆನ್ನ ಕೆಳ ಜಾತಿಯವನು ಅವನು ಈ ರಾಜರ ಕುದುರೆಗೆ ಹುಲ್ಲು ತರುವ ಕಾಯಕವನ್ನ ಮಾಡ್ತಾ ಇದ್ದಾನೆ, ಆ ಕಾಯಕವನ್ನ ಅವನು ಶ್ರದ್ಧೆಯಿಂದ ಮಾಡ್ತಾ ಇದ್ದಾನೆ ಅನ್ನೋದಷ್ಟೇ ಗೊತ್ತಿದೆ. ಮತ್ತೆ ಜನರ ಒಂದು ನೀತಿ ನಿಯಮಗಳು ಏನಿತ್ತೋ ಆ ಬಾಹ್ಯ ಜಗತ್ತಿನ ನೋಟದಲ್ಲಿ ಆತ ಯಾವುದೇ ತಪ್ಪಿತಸ್ಥನಾಗಿಲ್ಲ, ಸರಿಯಾದ ರೀತಿಯ ಕುಲಧರ್ಮದ ಕರ್ಮಗಳನ್ನ ಆತ ನಿಭಾಯಿಸ್ತಾ ಇದ್ದಾನೆ. ಉದಯ ಸಮಯದೊಳೆದ್ದು, ಇಂತಹ ಈತ ಸೂರ್ಯೋದಯದ ಸಮಯದಲ್ಲಿಯೇ ಎದ್ದು, ಕಾಂತಾರ ಅಂದ್ರೆ ಏನು? ಕಾಡು, ಕಾಡನ್ನು ಹೊಕ್ಕುತ್ತಾನೆ. ಹೊಕ್ಕು, ಪಕ್ಕು ಅಂದ್ರೆ ಹೊಕ್ಕು, ಪಕಾರಕ್ಕೆ ಹಕಾರ, ಕಾಂತಾರದೊಳು ಪೊಕ್ಕು. ರಾಗದಿಂ, ರಾಗದಿಂದ ಅಂದ್ರೆ ಪ್ರೀತಿಯಿಂದ, ನಿರ್ಮಲ, ನಿರ್ಮಲವಾದಂತಹ ನದಿ ತೀರದೊಳು ಪಕ್ಕು, ನಿರ್ಮಲವಾದಂತಹ ನದಿ ತೀರವನ್ನ ಅವನು ಹೊಕ್ತಾನೆ. ಪಕ್ಕು. ನುಣ್ಮಳಲ ದಿಂಟೆಯ ತಳಿರ್ಹಸೆಯಂ ಹಾಸಿ, ನುಣ್ಣನೆಯ ಮಳಲಿನ ದಿಂಟೆ ಅಂದ್ರೆ ದಿಣ್ಣೆಯ ಮೇಲೆ, ತಳಿರು ಅಂದ್ರೆ ಹಚ್ಚ ಹಸಿರಿನ ಒಂದು ಹಾಸಿಗೆಯನ್ನ ಹಾಸ್ತಾನೆ. ಈಗ ಉದಾಹರಣೆ, ನೀವು ಒಂದ್ ಗಂಗಮ್ಮನ್ ಮಾಡ್ಬೇಕು ಅಂತ ಹೋದಾಗ ಅಲ್ಲಿ ಮರಳು ಹಾಕ್ಬಿಟ್ಟು ಅದ್ರ ಮೇಲೆ ಒಂದ್ ಬಾಳೆ ಎಲೆ ಹಾಕಿ, ಅಥವಾ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಮರಳು ಹಾಕಿ ಆನಂತರ ಬೆನ್ಕನ್ನಿಟ್ಟು ಪೂಜೆ ಮಾಡ್ತೀರಲ್ಲ, ಹಾಗೆ ಇಲ್ಲಿ ಕೂಡ ಅಲ್ಲಿ ಸಿಕ್ಕುವಂತ ಹಸಿರು, ಅದು ಬಾಳೆ ಎಲೆ ಇರ್ಬೋದು ಅಥವಾ ಮಾವಿನ ಸೊಪ್ಪಿರ್ಬೋದು ಅಥವಾ ಗರಿಕೆ ಇರ್ಬೋದು, ಬೇರೆ ಯಾವುದೇ ಹಸಿರಿನಿಂದ ಕೂಡಿರ್ತಕ್ಕಂತಹ ಎಲೆಗಳಿರ್ಬೋದು. ಆ ತಳಿ ರಸೆಯನ್ನ ಆತ ಏನ್ ಮಾಡ್ತಾನೆ, ಹಾಸ್ತಾನೆ. ಹಾಸಿ ಕಣ್ಮನ ಅಲ್ವಾ, ಕಣ್ಣು ಮತ್ತು ಮನ ಎರಡೂ ಕೂಡ ಅಭವ, ಭವ ಅಂದ್ರೆ ಹುಟ್ಟು, ಅಭವ ಅಂದ್ರೆ ಹುಟ್ಟು ಸಾವಿಲ್ಲದೆ ಇರ್ತಕ್ಕಂತಹ ವ್ಯಕ್ತಿಯಾದ ಶಿವನಲ್ಲಿ ನಿಲ್ಲಿಸ್ತಾನೆ. ಏನನ್ನ? ತನ್ನ ಮನಸ್ಸನ್ನ ಮತ್ತೆ ತನ್ನ ದೇಹವನ್ನ, ಕಣ್ಣನ್ನ ಎರಡೂ ಕೂಡ ಶಿವನಲ್ಲಿ ಕೇಂದ್ರೀಕರಿಸ್ತಾನೆ. ಅಂದ್ರೆ ಅವನು ತಾಧ್ಯಾತ್ಮಕನಾಗಿ ಪರಮಾತ್ಮನನ್ನ ಪೂಜಿಸ್ತಾನೆ. ಅವನ ಅಂತರಂಗದಲ್ಲಿ ಪರಮಾತ್ಮನನ್ನ ಕಾಣೋದಿಕ್ಕೆ ಒಂದು ಏಕಾಗ್ರತೆಯ ಒಂದು ವಿಚಾರವನ್ನ ತನ್ನಲ್ಲಿ ತಾನು ಮೊಳಗಿಸ್ಕೊಳ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇಂತಹ ಈತ ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾ ಇದ್ದ ಅಂದ್ರೆ ಮುಂದಕ್ಕೆ ಹೇಳ್ತಾ ಇದ್ದಾರೆ. ಈ ಒಂದು ಪ್ಯಾರದ ವಿಚಾರವನ್ನ ಮತ್ತೊಮ್ಮೆ ಹೇಳೋದಾಯ್ತು ಅಂದ್ರೆ, ಚನ್ನನ ಗುಪ್ತ ಭಕ್ತಿ ಹೊರಗೆ ವ್ಯಕ್ತವಾಗುವಂತಹದಲ್ಲ, ಅಂತರಂಗಕ್ಕೆ ಸಂಬಂಧಿಸಿದಂತಹದ್ದು. ಅವನ ಮನಸ್ಸು ಮುಕ್ತಿಯತ್ತ ಹಾತೊರೆಯುತ್ತಾ ಇದೆ, ಹೊರಗಡೆ ಜಾತಿಯ ಹೆಂಪನ್ನ ಆತ ಪ್ರದರ್ಶನ ಮಾಡ್ಕೊಳ್ತಾ ಇದ್ದಾನೆ. ಅವನ ಗುಪ್ತ ಭಕ್ತಿ ಎಳ್ಳಿನ ಒಳಗಡೆ ಇರುವಂತಹ ಎಣ್ಣೆಯಂತೆ, ಹಾಗೆ ಕಟ್ಟಿಗೆಯ ಒಳಗಡೆ ಇರುವಂತಹ ಅಗ್ನಿಯಂತೆ, ಹಾಗೆ ಭೂಮಿಯಲ್ಲಿ ಹೂತಿಟ್ಟಿರುವಂತಹ ನಿಧಿಯಂತೆ ಅದು ನೇರವಾಗಿ ಕಾಣೋದಿಲ್ಲ, ಪ್ರತ್ಯಕ್ಷವಾಗಿ ಗೋಚರಿಸೋದಿಲ್ಲ, ಆದ್ರೆ ಅವನ ಅಂತರಂಗದಲ್ಲಿ ಅದು ಇರುವಂತಹದ್ದು ಅನ್ನುವುದನ್ನ ಹೇಳೋದಿಕ್ಕೆ ಇಲ್ಲಿ ಮೂರು ವಸ್ತುಗಳನ್ನ, ಮೂರು ವಿಚಾರಗಳನ್ನ ಹೋಲಿಕೆ ಕೊಟ್ಟು ಹೇಳಿದ್ದಾರೆ. ಬೇರೆಯವರು ತಿಳಿಯದಂತೆ ಆತ ಲಿಂಗದ ಅರ್ಚನೆಯನ್ನ ಮಾಡ್ತಾ ಇದ್ದಾನೆ. ಇಂತಹ ಈ ಲಿಂಗದ ಅರ್ಚನೆ ಬೇರೆಯವರ ಕಣ್ಣಿಗೆ ಗೋಚರಿಸ್ತಾ ಇಲ್ಲ, ಹಾಗಾಗಿ ಆತ ಕುಲಧರ್ಮದ ಕರ್ಮವನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಆದ್ರೆ ಇವನು ಉದಯ ಸಮಯಕ್ಕೆ ಎದ್ದು ಕಾಡನ್ನು ಹೊಕ್ಕು ಆ ಕಾಡಿನಲ್ಲಿ ನದಿ ತೀರದಲ್ಲಿ ಪ್ರೀತಿಯಿಂದ ನಿರ್ಮಲವಾದಂತಹ ಆ ವಾತಾವರಣದಲ್ಲಿ ತಳಿರಸಿರನ್ನ ಹಾಸಿ ಅದರ ಮೇಲೆ ಮಳಲನ್ನ ಆತ ಹಾಕಿ ಶಿವನನ್ನ ಕಲ್ಪಿಸ್ಕೊಳ್ತಾ ಇದ್ದಾನೆ. ತನ್ನ ಕಣ್ಣು ಮತ್ತು ಮನ ಅಭವ ಅಂದ್ರೆ ಹುಟ್ಟು ಸಾವು ಇಲ್ಲದೆ ಇರ್ತಕ್ಕಂತಹ ಶಿವನನ್ನ ಕೈಬೀಸಿ ಕರೆಯುವಂತಹ ರೀತಿಯಲ್ಲಿ ಪೂಜಿಸ್ತಾ ಇದ್ದಾನೆ. ಯಾವ್ಯಾವ ಹೂಗಳಿಂದ ಆತ ಪೂಜಿಸ್ತಾ ಇದ್ದಾನೆ ನೋಡ್ರಿ, ಇಲ್ಲಿ ಚಿತ್ರಗಳನ್ನು ಕೂಡ ತೋರಿಸಿದ್ದೀನಿ, ಇಲ್ಲಿ ವರ್ಣನೆ ಕೂಡ ಮಾಡಿದ್ದಾರೆ. ತಂದು ಸಿಂಹಾಸನದ ಮೇಲೆ ವಿಜಯಂ ಗೈಸಿ, ತಂದು ಸಿಂಹಾಸನದ ಮೇಲೆ ಶಿವನನ್ನ ವಿಜಯಂ ಗೈಸಿ ಅಂದ್ರೆ ವಿಗ್ರಹವನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಪರಮಾತ್ಮನನ್ನ ತನ್ನ ಅಂತರಂಗದಲ್ಲಿ ಆತ ಪ್ರತಿಷ್ಠಾಪನೆ ಮಾಡ್ತಾನೆ. ಅದಕ್ಕೆ ಒಂದು ಮರಳನ್ನೋ ಬೆನಕವನ್ನ ಇನ್ಯಾವುದನ್ನೋ ಒಂದನ್ನು ಲಿಂಗ ಒಂದು ಸ್ವರೂಪವಾಗಿ ಒಂದು ಇಡ್ತಾನೆ. ಇಟ್ಟು ಅದರ ಮೇಲೆ ಅವನು ಪ್ರತಿಷ್ಠಾಪನೆ ಮಾಡ್ತಾನೆ, ಆಹ್ವಾನಿಸ್ತಾನೆ ಪರಮಾತ್ಮನನ್ನ. ವಿಜಯಂಗೈಸಿ ಸಂದಣಿಪ ನೇಹದಿಂ ಪೂರೈಸಿ ಆರೈಸಿ, ಸಂದಣಿಪ ಅಂದ್ರೆ ಹೆಚ್ಚಾದ ಹೆಚ್ಚಾದ ಸ್ನೇಹದಿಂದ ಎಲ್ಲವನ್ನ ಪೂರೈಸ್ತಾ ಇದ್ದಾನೆ. ನಾನು ಏನೇನ್ ರೀತಿಯಲ್ಲಿ ಪೂಜೆ ಮಾಡ್ಬೇಕು ಅನ್ನುವಂತಹದ್ದೆಲ್ಲವನ್ನ ಆತ ಮನಸ್ಸಿನಲ್ಲಿ ಆರೈಸ್ಕೊಂಡು ಅದೆಲ್ಲವನ್ನ ಪೂರೈಸ್ತಾ ಇದ್ದಾನೆ. ಆ ಪೂರೈಕೆಗೆ ಬೇಕಾಗುವಂತಹ ವಿವಿಧ ಪರಿಮಳದ ಪುಷ್ಪಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಪರಿಮಳದ ತಿರುಳೆನಿಪ ಮೊಲ್ಲೆ ಮಲ್ಲಿಗೆಗಳ, ಮೊಲ್ಲೆ ಹೂ ನೋಡಿದಿರಲ್ಲ ಎಷ್ಟು ಸುವಾಸನ ಭರಿತವಾಗಿರುತ್ತೆ, ಮಲ್ಲಿಗೆ ಹೂವು ಎಷ್ಟು ಸುವಾಸನ ಭರಿತವಾಗಿರುತ್ತೆ. ಹಾಗೆ ಹರವರಿಯ ಅಂದ್ರೆ ವಿಸ್ತಾರವಾದ ಕಂಪನ್ನ ಸೂಸುವಂತಹ ಒಂದು ಸಂಪಿಗೆಯ ಹೂವುಗಳು, ಸಂಪಿಗೆಯ ಹೂಗಳನ್ನ ಆತ ತಂದು ಪೂಜಿಸ್ತಾ ಇದ್ದ. ಮತ್ತೆ ಮರುಗ ಪತ್ರೆಯನ್ನ, ದವನ ಪತ್ರೆಯನ್ನ, ಪಚ್ಚೆ ಪಡ್ಡಳಿಯ ಹೂಗಳನ್ನ, ಸುರಗಿ ಸುರಹೊನ್ನೆಯ ಹೂಗಳನ್ನ, ಚೆಂಗಣಗಿಲೆ ಹೂಗಳನ್ನ ತಂದು ಸಡಗರದಿಂದ ಆತ ಎಲ್ಲವನ್ನ ಸಂಗ್ರಹಿಸ್ತಾನೆ. ಸಂಗಡಿಸಿ ಸಿಂಗರಿಸಿ ಹೊಂಗಿ ಹೊರೆ ಏರುತ್ತೀರಿ, ಎಲ್ಲವನ್ನ ಸಂಗ್ರಹಿಸಿ ಶೃಂಗಾರ ಮಾಡ್ತಾನೆ. ಶೃಂಗಾರ ಮಾಡಿದಾಗ ಹೊಂಗಿ ಹೊರೆ ಏರುತ್ತೀರಿ ಅಂದ್ರೆ ಅವೆಲ್ಲ ಉಬ್ಬಿ ಒಂದು ದೇವ್ರ ಹೂವ ಕೊಡೋದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ತನ್ನಷ್ಟಿಗೆ ತಾನೇ ಇವನು ಮುಡಿಸಿದಂತಹ ಎಲ್ಲ ಹೂಗಳು ಬಿಡಿ ಹೂಗಳಾಗಿರೋದ್ರಿಂದ ಅದು ಒಂದೊಂದೇ ಒಂದೊಂದೇ ಉಬ್ಬಿ ಅದು ಒಂದೊಂದು ಹೂವು ಕೆಳಗಡೆ ಬೀಳುವಂತಹ ರೀತಿಯಲ್ಲಿ ಕಾಣ್ತಾ ಇದೆ. ಲಿಂಗ ಪೂಜೆಯೊಳಗೆ ಮನವಿಟ್ಟು ಮೀರುತಂ, ಲಿಂಗದ ಪೂಜೆಯೊಳಗೆ ಮನವನ್ನ ಇಟ್ಟಿದ್ದಾನೆ ಆತ, ತಾಧ್ಯಾತ್ಮೀಕರಿಸ್ಕೊಂಡಿದ್ದಾನೆ, ಕೇಂದ್ರೀಕರಿಸ್ಕೊಂಡಿದ್ದಾನೆ, ಶಿವನಲ್ಲಿ ತನ್ನ ಮನಸ್ಸನ್ನ ಏಕಾಗ್ರತೆಗೊಳಿಸ್ಕೊಂಡಿದ್ದಾನೆ. ಏಕಾಗ್ರಗೊಳಿಸಿ ಪೂಜೆಯನ್ನ ಮಾಡ್ತಾ ಇದ್ದಾನೆ. ಲಿಂಗ ಪೂಜೆಯೊಳಗೆ ಮನವಿಟ್ಟು ಮೀರುತ್ತ ಮನಸ್ಸನ್ನ ಸಂಪೂರ್ಣವಾಗಿ ಕೇಂದ್ರೀಕರಿಸಿ ಪೂಜೆಯನ್ನ ಮಾಡಿದಾನೆ. ಮಾಡಿದಾದ ನಂತರ ಅವನ ಕರ್ತವ್ಯ ಏನು? ಬರೀ ಪೂಜೆ ಮಾಡ್ಕೊಂಡಿರೋದೇ ಅವನ ಕರ್ತವ್ಯವಲ್ಲ, ಕರ್ತವ್ಯದಲ್ಲೇ ದೇವರನ್ನ ಕಾಣ್ತಾ ಇದ್ದಾನೆ ನೋಡ್ರಿ. ಕರ್ತವ್ಯ ಒಂದ್ ಕಡೆ, ಪೂಜೆ ಮತ್ತೊಂದ್ ಕಡೆ. ಹಾಗಾಗಿ ಇಲ್ಲಿ ತೃಣ, ತೃಣ ಅಂದ್ರೇನು? ಹುಲ್ಲು. ಆ ಹುಲ್ಲು ಇರುವಂತಹ ಜಾಗಕ್ಕೆ, ಜಾಲಕ್ಕೆ ಬರ್ತಾನೆ. ಬಂದು ಚೆನ್ನಾಗಿ ಹುಲ್ಲನ್ನ ಕೊಯ್ತಾನೆ. ಕೊಯ್ದೇನ್ ಮಾಡ್ತಾನೆ? ಕೊಯ್ದೆತ್ತಿನೊಳು ಹೇರಿ, ಎತ್ತಿನ ಮೇಲೆ ಆ ಒಂದು ಹೊರೆಯನ್ನ ಹೇರ್ತಾನೆ. ಸಂದ ಪುಳಕಮಂ ತನ್ನ ಮೈಯೊಳು ಹೇರಿ, ಸಂದ ಅಂದ್ರೆ ಹೆಚ್ಚಾದಂತಹ ಆ ಭಕ್ತಿಯ ಒಂದು ಪುಳಕವನ್ನ ತನ್ನ ಮನಸ್ಸಿನಲ್ಲಿ ಹೇರಿಕೊಂಡು ಬರ್ತಾ ಇದ್ದಾನೆ. ತಂದು ಸಿಂಹಾಸನದ ಮೇಲೆ ಏನನ್ನ ತರ್ತಾನೆ? ತಳಿರಸಿನನ್ನ ಹಾಸಿ ಶಿವನನ್ನ ಪ್ರತಿಷ್ಠಾಪನೆ ಮಾಡಿ, ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ, ನಾನಾ ವಿಧವಾದಂತಹ ಪರಿಮಳ ಭರಿತವಾದಂತಹ ಪುಷ್ಪಗಳನ್ನ ಶಿವನಿಗೆ ಅರ್ಪಿಸ್ತಾ ಇದ್ದಾನೆ. ಆ ಪರಿಮಳದ ಪುಷ್ಪಗಳು ಹೇಗಿದಾವೆ, ಯಾವ್ಯಾವ ಪುಷ್ಪಗಳನ್ನ ಆತ ಅರ್ಪಿಸ್ತಾ ಇದ್ದಾನೆ ಅಂದ್ರೆ ಮೊಲ್ಲೆ, ಮಲ್ಲಿಗೆ, ಮತ್ತೆ ವಿಸ್ತಾರವಾದ ಕಂಪನ್ನ ನೀಡುವಂತಹ ಸಂಪಿಗೆ ಹೂಗಳು, ಮರುಗ, ದವನ, ಪಚ್ಚೆ, ಪಡ್ಡಳಿ, ಸುರಗಿ, ಸುರಹೊನ್ನೆ, ಚಂಗಳಗೀಲೆ, ಇವೆಲ್ಲ ಹೂಗಳನ್ನ ಸಂಗಡಿಸಿ ಸಿಂಗರಿಸಿ ಹೊಂಗೆ ಹೊರೆಯೇರುತ್ತಿರೆ, ಇವೆಲ್ಲ ಉಬ್ಬಿ ತುಂಬಿ ತುಳುಕುವಂತಹ ರೀತಿಯಲ್ಲಿ ಆತ ಅರ್ಚನೆಯನ್ನ ಮಾಡಿ ಲಿಂಗ ಪೂಜೆಯಲ್ಲಿ ತನ್ನ ಮೈಯನ್ನೇ ಮರೆತು ಬಿಟ್ಟು ಏಕಾಗ್ರತೆಯಿಂದ ಪೂಜೆಯನ್ನ ಮಾಡಿ ತದನಂತರ ತನ್ನ ಕರ್ತವ್ಯಕ್ಕೆ ಜಾಗೃತನಾಗಿ ಬಂದು ಹುಲ್ಲನ್ನ ಕುಯ್ದು ಆ ಹುಲ್ಲನ್ನ ಎತ್ತಿನ ಮೇಲೆ ಏರಿ ಆ ಸಂದಂತಹ ಪುಳಕವನ್ನ, ಆನಂದವನ್ನ ತನ್ನ ಮನಸ್ಸಿನಲ್ಲಿ ಹೇರಿಕೊಂಡು ಬರ್ತಾ ಇದ್ದಾನೆ. ಎಲ್ಲಿ ಬಂದ? ನಡೆ ತಂದು ಚೋಳನ ತುರಂಗ ನಿಲಯದ ಮುಂದೆ. ಹಾಗೆ ನಡ್ಕೊಂಡ್ ಬರ್ತಾ ಇದ್ದಾನೆ. ಎಲ್ಲಿಗೆ ಬರ್ತಾ ಇದ್ದಾನೆ? ಚೋಳರಾಜನ ತುರಗ ಅಂದ್ರೆ ಕುದುರೆಯ ನಿಲಯ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಕುದುರೆಯ ಲಾಯದ ಬಳಿಗೆ ಬರ್ತಾರೆ. ಬಂದು ಆ ಹೊರೆಯನ್ನ ಒಡೆಯ ಆ ಒಡನೆ ಆ ಏನ್ ಮಾಡ್ತಾ ಇದ್ದಾನೆ? ಆ ಒಡೆಯನ ಕುದುರೆಗೆ ಆ ಹೊರೆಯನ್ನ ಒಡನೆ ಅಂದ್ರೆ ತತ್ಕ್ಷಣವೇ ಆ ಹೊರೋದಿಕ್ಕೆ ಸಾಧ್ಯವಿಲ್ಲದೆ ಇರ್ತಕ್ಕಂತಹ ಅಷ್ಟು ಹುಲ್ಲನ್ನ ಕುಯ್ದಿದ್ದಾನೆ, ಎತ್ತಿನ ಮೇಲೆ ಹೇರ್ಕೊಂಡ್ ಬಂದಿದ್ದಾನೆ. ಅವನೇನ್ ಮಾಡ್ತಾ ಇದ್ದಾನೆ? ಭಾರವಾದ ಹೊರೆಯನ್ನ ನುಂಕಿ, ನುಂಕಿ ಅಂದ್ರೆ ನುಗ್ತಾನೆ, ಭರದಿಂದೆ ವೇಗವಾಗಿ ಅವನು ಬಳಲುತ್ತಾ ಬರ್ತಾನೆ. ಬಂದು ಎಲ್ಲಿಗೆ ಬರ್ತಾನೆ? ನಿಜ ನಿಳೆಯದೊಳು, ನಿಜವಾದ ಅವನ ಮನೆಯಲ್ಲಿ ಏನಿರುತ್ತೆ ಆ ಗುಡಿಸಲು, ಆ ಗುಡಿಸಲಿಗೆ ತನ್ನ ನಿಜವಾದ ನಿಲಯಕ್ಕೆ ಬರ್ತಾನೆ. ಬಂದು ಕುಳಿತುಕೊಳ್ತಾನೆ. ಕುಳ್ಳಿರ್ದು ತೊಳ ತೊಳಿಪ ಶಿವಲಿಂಗದತ್ತ ಚಿತ್ತಂ ಸಾರ್ದು. ಹೊಳಿತಾ ಇದೆ ಅವನ ಮನಸ್ಸಿನಲ್ಲಿ ಏನು, ಬೆಳಗ್ಗೆ ಎದ್ದು ಪೂಜೆ ಮಾಡಿರ್ತಾನಲ್ಲ ಶಿವಲಿಂಗ, ಆ ಶಿವಲಿಂಗದತ್ತ ಅವನ ಚಿತ್ತ, ಚಿತ್ತ ಅಂದ್ರೆ ಮನಸ್ಸು, ಸಾರ್ದು ಅಂದ್ರೆ ಸಮೀಪಿಸಿ ಹೋಗ್ತಾ ಇದೆ. ಮತ್ತೆ ಅವನ ಮನಸ್ಸಿನಾಗೆ ಯಾವತ್ತೂ ಅಳ್ಸಕ್ ಆಗದೆ ಇರ್ತಕ್ಕಂತಹ ಆ ಒಂದು ಸಂಬಂಧ ಬೆಳೆದ್ ಬಂದ್ಬಿಟ್ಟಿದೆ. ಅವನೆಲ್ಲೇ ಇರ್ಲಿ ಹೇಗೆ ಇರ್ಲಿ ಶಿವನನ್ನ ಸ್ಮರಿಸ್ತಾ ಇರ್ತಾನೆ. ಅಂತಹ ಒಂದು ಕಷ್ಟಕರವಾದಂತಹ ಕೆಲಸವನ್ನ ಮಾಡಿ ಬಿಸಿಲಿನ ಬೇಗೆಯನ್ನ ಸಹಿಸ್ಕೊಂಡು ಆ ಎತ್ತಿನ ಮೇಲೆ ಕೊಯ್ದಂತಹ ಹುಲ್ಲಿನ ಹೊರೆಯನ್ನ ಏರಿ ಬಂದು ರಾಜನ ಕುದುರೆಯ ನಿಲಯದಲ್ಲಿ ಆ ಹುಲ್ಲಿನ ಹೊರೆಯನ್ನ ನೂಕಿ ಮತ್ತೆ ವೇಗವಾಗಿ ಬಳಲುತ್ತಾ ತನ್ನ ನಿಜವಾದ ಮನೆಗೆ ಬಂದು ಕುಳಿತುಕೊಂಡಿದ್ರು ಕೂಡ ಆತ ಬೆಳಿಗ್ಗೆ ಪೂಜೆ ಮಾಡಿರ್ತಕ್ಕಂತಹ ಶಿವಲಿಂಗ ಹೊಳೆದು ಹೊಳೆದು ಅವನ ಮನಸ್ಸಿಗೆ ಕಾಣ್ತಾ ಇದೆ, ಚಿತ್ತಕ್ಕೆ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈರೆ ಬೋನಮಂ ಪಿಡಿದಲ್ಲಿ, ಬೋನ ಅಂದ್ರೆ ಊಟ, ಅನ್ನ, ಅನ್ನವನ್ನ ಹಿಡ್ಕೊಂಡು ಬರ್ತಾರೆ ಯಾರು? ತಮ್ಮ ಅರಸಿಯರು. ತಮ್ಮ ಅರಸಿಯರು ಅಂದ್ರೆ ಈತನ ಮಡದಿಯರು. ಚನ್ನನಿಗೆ ಮಡದಿಯರು ಅಂದ್ರೆ ಬಹುವಚನದಲ್ಲಿ ಒಂದಕ್ಕಿಂತ ಹೆಚ್ಚಿನ ಹೆಣ್ಣು ಮಗಳು ಅವನ ಕೈ ಹಿಡಿದಿದ್ರು ಅನ್ಸುತ್ತೆ. ಬಹುಪತ್ನಿ ವಿಚಾರಗಳ ಹಿಂದೆ ಇತ್ತಲ್ಲ, ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಪಿಡಿದರಲ್ಲಿ ಹಿಡ್ಕೊಂಡು ಬರ್ತಾ ಇದ್ದಾರೆ. ಪಿಡಿದರಲ್ಲಿ ತಮ್ಮ ಅರಸಿಯರು ಹರನಿತ್ತುದಂ ಭಕ್ತಿಯಂ ಕಡುವಡವೆಯರು. ಪರಮಾತ್ಮ ಏನ್ ಕೊಟ್ಟಿದ್ದಾನ ಅದನ್ನ ಭಕ್ತಿಯಿಂದ ಕೊಡ್ತಾ ಇದ್ದಾರೆ, ಸೇವನೆ ಮಾಡು ಅಂತ ಹೇಳಿ ತನ್ನ ಪತಿಗೆ. ಆ ಒಂದು ಲಿಂಗ ಪ್ರಸಾದವನ್ನ ಸಾದರಂ ಕೈಗೊಂಡು ಅದನ್ನ ಶಿವನಿಗೆ ಅವನು ಕುಂತಿದ್ದ ಹತ್ರನೇ ಅರ್ಪಿಸ್ತಾರೆ. ಪರಮಾತ್ಮ ತಗೋ, ಇದನ್ನ ಸ್ವೀಕರಿಸು, ಇವತ್ತಿನ ನೈವೇದ್ಯ ನೀನ್ ಕೊಟ್ಟಿದ್ದ ಅನ್ನ ಪ್ರಸಾದ ಇದು ಅಂತ ಹೇಳಿ ಸಾದರಂ ಕೈಕೊಂಡು ಜಂಗಮ ನಿಧಾನ ನಿಪ್ಪಂ, ಜಂಗಮ ನಿಧಾನ ನಿಪ್ಪಂ ಸುಖಮ ನೆಡೆಗೊಂಡು, ಜಂಗಮನಂತೆ ಆತ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಎನ್ನುವಂತಹ ರೀತಿಯಲ್ಲಿ ಬಾಹ್ಯ ಸುಖಕ್ಕಿಂತ ಆಂತರಿಕ ಸುಖದಲ್ಲಿ ಆತ ನೆಲೆಗೊಂಡುತ್ತಾ ತನ್ನ ಭಕ್ತಿಯನ್ನ ತನ್ನ ಅಂತರಂಗದಲ್ಲಿ ಆತ ವ್ಯಕ್ತಪಡಿಸ್ಕೊಳ್ತಾ ಇದ್ದಾನೆ. ಈ ರೀತಿಯಾದಂತಹ ಕರ್ತವ್ಯವನ್ನ ಆತ ನಿಭಾಯಿಸುತ್ತಾ ಈ ತೆರದೊಳ 60 ವತ್ಸರಂ ನಡೆಯುತ್ತಿರೆ. ಈ ರೀತಿಯಾಗಿ 60 ವರ್ಷಗಳು ನಡ್ಕೊಂಡು ಹೋಗ್ಬಿಟ್ವು. ಚನ್ನನಿಗೆ ಈಗ ಎಷ್ಟು ವರ್ಷ? 60 ವರ್ಷ. ಈ ತೆರ, ತೆರ ಅಂದ್ರೆ ರೀತಿ, ಈ ತೆರದೊಳ 60 ವತ್ಸರಂ ಅಂದ್ರೆ ವರ್ಷಗಳು ನಡೆಯುತ್ತಿರೆ. ಭೂತಳದೊಳಗತಿ, ಭೂತೊಳಗೆ ಅತಿಯಾದಂತಹ ಗುಪ್ತ ಪೂಜೆ ದಳವೇರುತ್ತಿದೆ. ಗುಪ್ತ ಪೂಜೆ ಎನ್ನುವಂತಹದ್ದು ಅದರ ಒಂದು ಶಕ್ತಿಯನ್ನ ಸಮೃದ್ಧಿಗೊಳಿಸ್ತಾ ಇದೆ.
ಅಲ್ವಾ? ದಳ ಅಂದ್ರೆ ಈಗ ಒಂದು ದಳದ ಹೂವನ್ನ ನೋಡ್ತೀರಾ, ಒಂದು ದಳದ ದಾಸವಾಳ ನೋಡ್ತೀರಾ, ಏಳು ದಳದ ಏಳು ಸುತ್ತಿನ ದಾಸವಾಳ ನೋಡ್ತೀರಲ್ಲ, ಹಾಗೆ ಇಲ್ಲಿ ದಳವೇರುತ್ತಿದೆ ಅಂದ್ರೆ ಅದರ ಒಂದು ಶಕ್ತಿ ವಿಚಾರಗಳು ಹೆಚ್ಚಾಗ್ತಾ ಇದೆ. 60 ದಳಗಳು ಆಯ್ತು. 60 ವರ್ಷಗಳ ಅವನ ಇಂತಹ ಒಂದು ಸೇವೆಯ ಪೂಜೆ ಅನ್ನುವಂಥದ್ದು ಫಲಿಸೋದಿಕ್ಕೆ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಈಗ ಒಮ್ಮೆ ಅಷ್ಟನ್ನ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಚನ್ನನ ಗುಪ್ತ ಭಕ್ತಿಯನ್ನ ಪ್ರಸ್ತುತ ಈ ಒಂದು ಸಾಲುಗಳಲ್ಲಿ ವಿವರಿಸುತ್ತಾರೆ. ಆತನ ಭಕ್ತಿಯ ವಿಚಾರ ಗುಪ್ತವಾಗಿರ್ತಕ್ಕಂಥದ್ದು. ಆ ಗುಪ್ತವಾದ ಭಕ್ತಿ ಎಂತಹದ್ದು ಎಂದರೆ ಎಳ್ಳಿನ ಒಳಗಡೆ ಇರುವಂತಹ ಎಣ್ಣೆಯಂತೆ, ಕಟ್ಟಿಗೆ ಒಳಗಡೆ ಇರುವಂತಹ ಬೆಂಕಿಯಂತೆ, ಹಾಗೆ ನೆಲದ ಒಳಗಡೆ ಇರುವಂತಹ ಒಂದು ನಿಧಾನದಂತೆ, ಸಂಪತ್ತಿನಂತೆ, ಬೇರೆಯವರು ಅರಿಯುವುದಕ್ಕೆ ಸಾಧ್ಯತೆ ಇಲ್ಲದೆ ಇರುವಂತಹ ರೀತಿಯಲ್ಲಿ ಹೊಂದಿರುವ ಗುಪ್ತ ಭಕ್ತಿ ಇವನದ್ದಾಗಿತ್ತು. ಲಿಂಗಾರ್ಚನೆಯಲ್ಲಿ ಈತ ತೊಡಗಿಕೊಂಡಿದ್ದರೂ ಕೂಡ ಹೊರಗಡೆ ಇವನ ಕುಲಧರ್ಮದ ಕರ್ಮವನ್ನ ಪ್ರದರ್ಶನ ಮಾಡುವಂತಹ ರೀತಿಯಲ್ಲಿ ಇವನ ನಡೆನುಡಿಗಳು ಇದ್ದವು. ಇಂತಹ ಈ ಚೆನ್ನ ಉದಯ ಕಾಲಕ್ಕೆ ಎದ್ದು ಕಾಡನ್ನು ಹೊಕ್ಕು ಪ್ರೀತಿಯಿಂದ ನಿರ್ಮಲವಾದ ನದಿ ತೀರವನ್ನ ಸೇರಿ ಆ ನದಿ ತೀರದ ನುಣ್ಣನೆಯ ಮಳಲಿನ ದಿಣ್ಣೆಯ ಮೇಲೆ ತಳಿರಸಿರನ್ನ ಹಾಸಿ ಹಚ್ಚ ಹಸಿರಿನ ಮೇಲೆ ಶಿವನನ್ನ ಆಹ್ವಾನಿಸಿ ನಾನಾ ವಿಧವಾದಂತಹ ಪರಿಮಳ ಪುಷ್ಪಗಳನ್ನ ಶಿವನಿಗೆ ಅರ್ಚಿಸುತ್ತಾನೆ. ಆ ಹೂಗಳು ಎಂತಹವು ಎಂದರೆ ಪರಿಮಳದ ತಿರುಳೆನಿಸುವಂತಹ ಮಲ್ಲೆ ಮಲ್ಲಿಗೆ, ಹಾಗೆ ವಿಸ್ತಾರವಾದ ಕಂಪಿಡುವಂತಹ ಸಂಪಿಗೆಯ ಅರಳುಗಳು, ಹೂವುಗಳು, ಮರುಗ, ದವನ, ಪಚ್ಚೆ, ಪಡ್ಡಳಿ ಇಂತಹ ಹೂಗಳ ಜೊತೆಗೆ ಸುರಗಿ, ಸುರಹೊನ್ನೆ, ಚಂಗಣಗಿಲೆ ಹೂಗಳನ್ನ ಎಲ್ಲವನ್ನ ಸಂಗ್ರಹಿಸಿ ಸಿಂಗರಿಸಿ ಶೃಂಗಾರವನ್ನ ಮಾಡಿ ಹೊಂಗಿ ಹೊರೆಯೇರುತ್ತಿರೆ. ಆ ಒಂದು ಪ್ರೀತಿ, ಆ ಒಂದು ಭಕ್ತಿ ಉಬ್ಬಿ ಬರುವಂತಹ ರೀತಿಯಲ್ಲಿ, ಹೊರೆಯೇರು ಅಂದ್ರೆ ಉಬ್ಬಿ ಬರುವಂಥದ್ದು, ಆ ಹೊರೆಯೇರಿ ಬರುವಂತಹ ರೀತಿಯಲ್ಲಿ ಲಿಂಗ ಪೂಜೆಯನ್ನ ಮಾಡುತ್ತಾ ಇದ್ದಾನೆ. ತನ್ನ ಮನಸ್ಸನ್ನ ಇಟ್ಟು ತನ್ನ ಮನಸ್ಸನ್ನ ಪರಮಾತ್ಮನಲ್ಲಿ ಸಮೀಕರಿಸಿಕೊಳ್ಳುತ್ತಾ ಪೂಜೆಯನ್ನ ಮಾಡುತ್ತಾ, ತದನಂತರ ತನ್ನ ಪೂಜಾ ಕೈಂಕರ್ಯ ಮುಗಿದ ಕೂಡಲೇ ಬಂದು ಹುಲ್ಲನ್ನ ಕೊಯ್ಯುತ್ತಾನೆ. ತೃಣಜಾಲವನ್ನ ಕೊಯ್ದು ಆ ಹೊರಲಾರದ ಹೊರೆಯನ್ನ ಎತ್ತಿನ ಮೇಲೆ ಹೊರಿಸಿಕೊಂಡು ಆತ ಬರ್ತಾನೆ. ಬರುವಂತಹ ಸಂದರ್ಭದಲ್ಲಿ ಪೂಜೆಯ ಒಂದು ಆನಂದದ ಪುಳಕವನ್ನ ತನ್ನ ಮನಸ್ಸಿನಲ್ಲಿ ಏರಿಕೊಂಡು ಬರುತ್ತಿದ್ದಾನೆ. ನಂತರ ಈ ಹೊರೆಯನ್ನ ತಂದು ಚೋಳನ ತುರುಗದ ನಿಲಯದ ಮುಂದೆ, ಅಂದ್ರೆ ಆ ಒಂದು ಲಾಯ, ಕುದುರೆಯನ್ನ ಕಟ್ಟುವಂತಹ ಲಾಯದ ಮುಂದೆ ಆ ಒಂದು ಹೊರೆಯನ್ನ ಇಳಿಸಿ ತದನಂತರ ತನ್ನ ಮನೆಗೆ ಬಳಲಿ ಬರುತ್ತಾನೆ. ಬಳಲಿ ಬಂದಂತಹ ಈತ ಕುಳಿತುಕೊಂಡಿದ್ದರೂ ಕೂಡ ತನ್ನ ಮನಸ್ಸಿನಲ್ಲಿ ಶಿವಮೂರ್ತಿ ಇವನ ಅಂತರಂಗಕ್ಕೆ ಹೊಳೆದು ಹೊಳೆದು ತೋರುತ್ತಾ ಇರುತ್ತದೆ. ಅಂತಹ ಹೊಳೆದು ತೋರುವ ಶಿವಮೂರ್ತಿಯ ಅಂತರಂಗದ ದರ್ಶನವನ್ನ ಈತ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಇವನ ಮಡದಿಯರು ಈತನಿಗೆ ಪರಮಾತ್ಮನಿತ್ತಂತಹ ಊಟವನ್ನ ತಂದು ಕೊಡುತ್ತಾರೆ. ಆ ಭಕ್ತಿಯನ್ನ ತನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಳ್ಳುತ್ತಾ ಆ ಊಟವನ್ನ ಶಿವನಿಗೆ ನೈವೇದ್ಯವನ್ನ ಮಾಡುತ್ತಾ ಲಿಂಗ ಪ್ರಸಾದದಲ್ಲಿ ತನ್ನ ಬದುಕನ್ನ ಸಾದರಗೊಳಿಸಿಕೊಂಡು ಕೈಗೊಂಡಂತಹ ಜಂಗಮನ ರೀತಿಯಲ್ಲಿ ಇವನ ಬಾಳ್ವೆ ಸಾಗುತ್ತಿದೆ. ಇಂತಹ ಸುಖವಾದ ಬಾಳ್ವೆಯನ್ನ ಆತ 60 ವರ್ಷಗಳ ಕಾಲ ನಡೆಸಿದ್ದಾನೆ. ಭೂಮಿಯ ಮೇಲೆ ಗುಪ್ತ ಭಕ್ತಿ ಈ ರೀತಿಯಾಗಿ ರಂಗಾಗಿ ದಳವೇರುತ್ತಿರುವಂತಹ ಸಂದರ್ಭದಲ್ಲಿ ಮುಂದೆ ಏನಾಗುತ್ತದೆ ಅನ್ನೋದನ್ನ ಉಳಿದ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ ವಿದ್ಯಾರ್ಥಿಗಳೇ. ಧನ್ಯವಾದಗಳು. ಅರ್ಥ ಆಯ್ತಾ?